ಕಾರ್ಯಕರ್ತರು ಮತದಾರರು ಮುಖಂಡಗಳು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಬಿಜೆಪಿ ಅವರಿಗೆ ಏನೋ ಮಾನ ಮರ್ಯಾದೆ ಗೌರವವನ್ನು ಕಳ್ಕೊಂಡು ಈ ದೇಶದ ಸಂಪತ್ತನ್ನ ತೋಟಿ ಮಾಡಿ ಹೋಗಿ ಬಂದಿರ್ತಕ್ಕಂಥ ನಾಯಕರಲ್ಲಿ ಇವತ್ತು ಅವರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ ಈ ಹೋರಾಟವನ್ನು ಉದ್ದೇಶಿಸಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಧ್ಯಕ್ಷೇಗೌ ಮಾತನಾಡ್ತಾರೆ ಆದ್ಮೇಲೆ ಈಗಾಗಲೇ ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಕರ್ನಾಟಕದ है <laughs> अध्यक्ष <laughs> ಕಾರ್ಯಕರ್ತರು ಮತದಾರರು ಮುಖಂಡಗಳು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಏನೋ ಮಾನ ಮರ್ಯಾದೆ ಗೌರವವನ್ನು ಕಳ್ಕೊಂಡು ಈ ದೇಶದ ಸಂಪತ್ತನ್ನ ಲೋಟಿ ಮಾಡಿ ಜೈಲಿಗೆ ಹೋಗಿ ಬಂದಿರ್ತಕ್ಕಂಥ ನಾಯಕರಲ್ಲಿ ಇವತ್ತು ಅವರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ ಈ ಹೋರಾಟವನ್ನು ಉದ್ದೇಶಿಸಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕಾಂಗ್ರೆಸ್ ಅಧ್ಯಕ್ಷರಂತ ಅಂಬರೇಗೌಡವರು ಮಾತನಾಡ್ತಾರೆ ಆದ್ಮೇಲೆ ಈಗಾಗಲೇ ನಮ್ಮೆಲ್ಲರಿಗೆ ಬಂದಿರುವ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ